Hi, welcome back to our YouTube channel. ಯಾರೆಲ್ಲ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಸಂಡೇ ಇರೋದ್ರಿಂದ ವಿಡಿಯೋ ಮಾಡ್ತಾಯಿದ್ದೀನಿ. ಲಾ ಲಾಂಗ್ ಗ್ಯಾಪ್ ಆಯಿತು ಲಾಗ್ ಮಾಡಿ. ಇವತ್ತು ತೋಟಕ್ಕೆ ಹೋಗ್ತಾ ಇದ್ದೀವಿ, ನಾನು ಮತ್ತು ನಮ್ಮ ಮನೆಯವರು. ತೋಟಕ್ಕೆ ಹೋಗೋದು, ತೋಟದಲ್ಲಿ ಸ್ವಲ್ಪ ತರಕಾರಿ ಎಲ್ಲ ಬೆಳೆದಿದ್ವು, ಹಂಗೆ ತೋಟ ನೋಡಿಕೊಂಡು ನೀರು ಆನ್ ಮಾಡಬೇಕಿತ್ತು ತರಕಾರಿಗೆಲ್ಲ, ಅದಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ಮೂರು ಗಂಟೆಗೆ ಕರೆಂಟ್ ಆಗಿತ್ತು, ನಾವು ನಾಲ್ಕು ಗಂಟೆಗೆ ಹೋಗ್ತಾ ಇದ್ದೀವಿ. ನಾಲ್ಕು ಗಂಟೆ ಆದರೂ ಎಷ್ಟೊಂದು ಬಿಸಿಲಿದೆ ಅಂತಂದರೆ ತುಂಬ ಬಿಸಿಲಿತ್ತು. ಹೋಗೋ ಅಷ್ಟರೊಳಗಡೆನೆ ಸುಸ್ತಾಗ್ತಾಯಿತ್ತು, ಅಷ್ಟು ಬಿಸಿಲಿತ್ತು. ಹೀಗೆ ಹೋಗಬೇಕಾದ್ರೆ ಒಂದು ಹೊಲದಲ್ಲಿ ತುಂಬ ಗಿಡ ಬೆಳೆದಿತ್ತು. ಇದೇನು ಗಿಡ ಅಂತ ಗೊತ್ತಾಗಲಿಲ್ಲ. ನಿಮಗೇನಾದರೂ ಗೊತ್ತಾದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದು ಯೆಲ್ಲೋ ಕಲರ್ ಫ್ಲವರ್ ಬಿಟ್ಟಿದೆ ನೋಡಿ, ಅಲ್ಲಿ ಝೂಮಲ್ಲಿ ತೋರಿಸ್ತಾ ಇದ್ದೀನಿ.
ಸೊ ಗೈಸ್, ತೋಟಕ್ಕೆ ರೀಚ್ ಆದ್ವಿ. ಇದೇ ನಮ್ಮ ತೋಟ. ನಮ್ಮ ಮನೆಯಿಂದ ಸ್ವಲ್ಪ ದೂರನೇ ಇರೋದು, ವಾಕಬಲ್ ಡಿಸ್ಟೆನ್ಸು. ಈಗ ಜಸ್ಟ್ ರೀಚ್ ಆಗ್ತಾ ಇದೀವಿ ತೋಟಕ್ಕೆ. ತೋಟಕ್ಕೆ ಎಂಟ್ರಿ ಆದ್ವಿ ಗೈಸ್. ಇದು ಫಸ್ಟ್ ಎಂಟ್ರಿನಲ್ಲಿ ಅವರೆ ಗಿಡ ಹಾಕಿದೀವಿ, ಸ್ವಲ್ಪ ಎಲ್ಲ ಬಿಡಿಸ್ಬಿಟ್ಟಿದೀವಿ. ಅವರೆಕಾಯಿ ಚೆನ್ನಾಗಿ ಬಂದೈತೆ ನೋಡಿ ಗೈಸ್. ಅವರೆಕಾಯಿ ಯಾವ ಥರ ಬಿಟ್ಟಿದ್ದಾವೆ ನಮ್ಮ ತೋಟದಲ್ಲಿ. ಸ್ವಲ್ಪ ಬಿಸಿಲು ಜಾಸ್ತಿ ಇರೋದ್ರಿಂದ ಒಣಗ್ಬಿಟ್ಟೈತೆ ಗಿಡ, ಇನ್ನೂ ಚೆನ್ನಾಗಿತ್ತು. ಮನೆ ಮತ್ತು ನಮ್ಮ ಮನೇಲಿ ದನಗಳು ಸ್ವಲ್ಪ ತಿಂದ್ಬಿಟ್ಟಿದ್ದಾವೆ, ಎಲ್ಲ ಒಂದೊಂದು ಕಾಯಿ ಬಿಟ್ಟಿದೆ. ಫುಲ್ಲು ಒಂದು ಪಟ್ಟೆ ಪೂರ್ತಿ ಹಾಕಿದ್ದೀವಿ ಅವರೆ ಗಿಡನ. ಆಲ್ರೆಡಿ ಹೂವಾಗಿತ್ತು, ಸ್ವಲ್ಪ ಸ್ವಲ್ಪ ಈಗ ಬೇರೆ ಹೂವು ಆಗ್ತೈತೆ. ಮತ್ತು ಕಾಯಿ ಕೂಡ ಚೆನ್ನಾಗಿ ಬಂದಿತ್ತು. ತೆಂಗಿನ ಮರ ನೋಡಿ ಗೈಸ್, ಒಂದು ಕಾಯೇ ಇಲ್ಲ ಜಾಸ್ತಿ. ಇವತ್ತು ಶಿಫ್ಟ್ ಇತ್ತಲ್ಲ, ಹಾಗಾಗಿ ಮೂರು ಗಂಟೆಗೆ ಕರೆಂಟ್ ಬಂತು. ನೀರು ಆನ್ ಮಾಡಿದ್ದೀವಿ. ಅವರೆ ಗಿಡಕ್ಕೂ ಕೂಡ ಹೋಗ್ತೈತೆ ನೀರು, ಹಾಗೆ ತೆಂಗಿನ ಮರಕ್ಕೂ ಹೋಗ್ತೈತೆ. ಇಲ್ಲಿಂದ ಪೈಪ್ ಹಾಕಿದ್ದೀವಿ. ನಮ್ಮ ಮನೆಯವರಲ್ಲಿ ಸಾಗೇನೇನೋ ಎಳಿತಾ ಇದ್ದಾರೆ, ಎಳ್ನೀರು ಕೀಳ್ತೆ ಕೀಳೋದಕ್ಕೆ. ತುಂಬ ಬಿಸಿಲಿದೆ. ಪೈಪ್ ಜೋಡಿಸ್ತಾ ಇದ್ದಾರೆ ಮೆಣಸಿನ ಸಸಿಗೆಲ್ಲ ನೀರು ಹೋಗ್ಲಿ ಅಂತ. ಟೊಮೊಟೊ ಹಾಕಿದೀವಲ್ಲ ಗೈಸ್, ಇದಕ್ಕೆ ಟೊಮೊಟೊಗೆ ಬಿದಿರು ಎಲ್ಲ ಸ್ಟಾಕ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ನೆಕ್ಸ್ಟ್ ಏನಾದರೂ ಟೊಮೊಟೊ ಬಳ್ಳಿ ಉದ್ದಾಗುತ್ತಲ್ಲ, ಆವಾಗ ಬರುತ್ತೆ. ಮತ್ತು ಮೆಣಸಿನ ಗಿಡ ಹಾಕಿದ್ದೀವಿ ನೋಡಿ ಗೈಸ್, ಯಾವ ಥರ ಬಂದಿದ್ದಾವೆ ಮೆಣಸಿನ ಗಿಡ. ತುಂಬ ಚೆನ್ನಾಗಿ ಬಂದೈತೆ, ತುಂಬ ಚೆನ್ನಾಗಿ ಬಂದೈತೆ ಗೈಸ್. ಒಂದೊಂದು ಮೆಣಸಿನ್ಕಾಯಿ ಆಗಿದ್ದಾವೆ.
ಹೂ ಬಿಟ್ಟೈತೆ ಇದು ಈ ಗಿಡ. ಕಳೆ ಏನಿಲ್ಲ ಗೈಸ್, ಜಾಸ್ತಿ ಪೇಪರ್ ಹಾಕಿದೀವಲ್ಲ ಹಾಗಾಗಿ ಕಳೆ ಏನು ಬಂದಿಲ್ಲ. ಟೊಮೊಟೊ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಗೈಸ್. ಎಳ್ಳೀರು ಕೀಳ್ತಾ ಇದ್ದಾರೆ. ಸುಸ್ತಾಗ್ಬಿಡ್ತು ಆವಾಗಲಿಂದ ತೋಟ ಓಡಾಡಿ ಓಡಾಡಿ. ಆ ಎಂಡಿಂದ ಈ ಎಂಡ್ವರೆಗೂ ಮೆಣಸಿನ ಸಸಿನೇ. ನೆಕ್ಸ್ಟ್ ಈ ಕಡೆ ಬಂದರೆ ಟೊಮೊಟೊ. ಟೊಮೊಟೊ ಗೈಸ್ ಎಷ್ಟು ಚೆನ್ನಾಗಿ ಬಂದೈತೆ ನೋಡಿ ಗೈಸ್. ಎರಡು ಸಾವಿರ ಹಾಕಿರೋದು ಟೊಮೊಟೊನ, ತುಂಬ ಚೆನ್ನಾಗಿ ಬಂದೈತೆ. ಇನ್ನು ಸ್ವಲ್ಪ ಕಾಯಿ ಈಚೆಲ್ಲ ಇದೆ. ಇಲ್ಲಿ ನೋಡಿ ಗೈಸ್, ಇಲ್ಲಿ ಎಷ್ಟು ಚೆನ್ನಾಗೈತೆ, ತುಂಬ ಚೆನ್ನಾಗಿ ಕಾಣಿಸ್ತೈತೆ ತೋಟ ನೋಡೋಕ್ಕೆ. ನಮ್ಮ ಮನೆಯವ್ರು ಎಳ್ನೀರು ಕೊಚ್ತಾ ಇದ್ದಾರೆ ಕುಡಿಯೋಕ್ಕೆ. ಲವ ಎಳ್ನೀರು ಕುಡಿತಿದ್ದಾಳೆ, ನಮ್ಮ ಮನೆಯವ್ರು ಎಳ್ನೀರು ಕೊಚ್ತಾ ಇದ್ದಾರೆ. ನೋಡಿ ಗೈಸ್ ಎಷ್ಟು ಚೆನ್ನಾಗೈತೆ ಒಳಗಡೆ. ಪಪ್ಪಾಯಿ ಗಿಡನೂ ಹಾಕಿದ್ದೀವಿ ಗೈಸ್. ಬನ್ನಿ ಗೈಸ್ ಎಳ್ನೀರು ಕುಡಿಯೋಣ. ನಮ್ಮ ಮನೆಯವ್ರು ಕುಡ್ಲು ಬೇರೆ ಇಟ್ಕೊಬಿಟ್ಟವ್ರೆ. ಕರೆಂಟ್ ಹೋಗಿತ್ತು ಗೈಸ್, ಇವಾಗ ಮತ್ತೆ ಕರೆಂಟ್ ಬಂದಿದೆ. ಆನ್ ಮಾಡ್ತಾ ಇದ್ದೀನಿ ಮತ್ತೆ ಬೋರ ಆನ್ ಆಯಿತು. ನೀರು ಬರ್ತಾ ಇದ್ದಾವೆ, ನೋಡೋಣ ಬನ್ನಿ ಗೈಸ್.
ಓಕೆ, ನೀರು ಬರ್ತಾ ಇದ್ದಾವೆ.
ಹಾಂ ಕೊಡುವ,
ಹಾ
ಹಾಂ ಮಾಡು ಡ್ಯಾನ್ಸ್. ಸೂಪರ್ ಸೂಪರ್.
ಹಾ ಹಂಗೆ ಹಂಗೆ ಹಂಗೆ.
ಬೆಳಗ್ಗೆ ಊಟಕ್ಕೆ ಇಟ್ಕೊಂಡು ಬರ್ತಿಲ್ಲ. ಅಲ್ಲೇ ಇರ್ಬೇಕು ಕಣೋ, ಈರುಳ್ಳಿ ಕುಕ್ಕಿ.
ನೋಡಿ ಗೈಸ್, ನಮ್ಮ ಅಕ್ಕ ಅವರೆಕಾಯಿ ಕುಯ್ತಾ ಇದ್ದಾಳೆ. ಮಾರ್ನಿಂಗ್ ಏನಕ್ಕಾದರೂ ಆಗುತ್ತೆ ಅಂತ. ನೋಡೋಣ ಎಷ್ಟು ಕುಯ್ತಾಳೆ. ನನ್ನ ಕೈಲಂತೂ ಆಗಲಿಲ್ಲ, ನಾನು ಬಂದು ಕುತ್ಕೊಂಡ್ಬಿಟ್ಟಿದ್ದೀನಿ. ಸೊ ಅವಳು ಕುಯ್ತಾ ಇದ್ದಾಳೆ. ಓಕೆ,
ಅವರೆಕಾಯಿ ಎಲ್ಲ ಬಿಡಿಸ್ಕೊಂಡು ಹೋಗ್ತಾ ಇದ್ವಿ. ನೋಡಿ ಗೈಸ್, ಅದೇ ನಮ್ಮ ಮನೆ. ಅಲ್ಲಿ ಯೆಲ್ಲೋ ಕಲರ್ ಸಿಂಟೆಕ್ಸ್ ಕಾಣಿಸ್ತಿದೆಯಲ್ಲ, ಅದೇ ಮನೆ. ಪ್ಲಸ್ ಇದು ತೋಟ, ವಾಕಬಲ್ ಡಿಸ್ಟೆನ್ಸ್. ಮನೆ ಹತ್ರ ಇವಾಗ ಬಂದ್ವಿ ತೋಟದಿಂದ. ಇದು ನಿಂಬೆ ಗಿಡ, ದನಗಳೆಲ್ಲ ತಿಂದ್ಬಿಟ್ಟಿದೆ ನಿಂಬೆ ಗಿಡನ. ಇಲ್ಲೆಲ್ಲ ಚೆನ್ನಾಗಿ ಬಂದಿತ್ತು, ಈಚೆಲ್ಲ ಆಗಿತ್ತು. ಇವಾಗ ಬೇಸಿಗೆ ಇರೋದ್ರಿಂದ ಗಿಡ ಎಲ್ಲ ಒಣಗ್ ಒಣಗ್ತೈತೆ ನೋಡಿ, ಕೆಳಗಡೆ ಎಲ್ಲ ಒಣಗ್ತೈತೆ. ಮತ್ತು ಇದು ಬಂದು ತೆಂಗಿನ ಮರಕ್ಕೆ ಏನಾದರೂ ರಸಿ ಆದರೆ ಇದನ್ನು ಕಡ್ಕೊಂಡೋಗಿ ಹಾಕಿದ್ರೆ ತೆಂಗಿನ ಮರ ಹಾಳಾಗಲ್ಲ. ಇದು ಪುದೀನ ಗಿಡ, ಒಂದೇ ಒಂದು ಕಡ್ಡಿ ತೊಗೊಂಬಂದು ಹಾಕಿದ್ದೆ. ಇವಾಗ ಎಷ್ಟು ಅಗಲ ಆಗಿಬಿಟ್ಟೈತೆ ಅಂದರೆ ತುಂಬ ಚೆನ್ನಾಗಿ ಬಂದೈತೆ ಪುದೀನ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you all, bye.